ಶ್ರೀ ಗಣೇಶ ಪುರಾಣದ ಆರನೇ ಸಂಪುಟ ಎಂಬತ್ತೇಳನೇ ಅಧ್ಯಾಯದಿಂದ ಆಯ್ದ ಶ್ರೀ ಗಣೇಶನಿಂದ ಶತಮಹಿಷಿ ಎಂಬ ನಾಮಾಂಕಿತನಾದ ದೈತ್ಯನ ಸಂಹಾರ ಎಂಬ ಕಥಾನಕವನ್ನು ವೈಭವದ ಮಂಟಪದಲ್ಲಿ ಅಳವಡಿಸಲಾಗಿದೆ ಸಿಂಧೂ ದೈತ್ಯನ ಆಕ್ರಮಣದಿಂದ ದೇವಾನು ದೇವತೆಗಳು ತಮ್ಮ ಸ್ಥಾನಗಳನ್ನು ಕಳೆದುಕೊಂಡು ಕ್ರೂರಿ ಸಿಂಧೂನ ಅಡಿಯಾಳಾಗುತ್ತಾರೆ ರಾಕ್ಷಸನ ಆದಿದೇವ ಗಣೇಶನು ಅವತಾರವೆತ್ತಿದ ವಿಚಾರ ತಿಳಿಯುತ್ತಿದ್ದಂತೆ ಅನೇಕ ರಾಕ್ಷಸರನ್ನು ಗಣೇಶನ ವಧಿಗಾಗಿ ಕೈಲಾಸಕ್ಕೆ ಕಳುಹಿಸುತ್ತಾನೆ ವ್ಯೋಮಾಸುರನೆಂಬ ರಾಕ್ಷಸನು ಪ್ರಚಂಡ ಶಕ್ತಿಯಿಂದ ಗಣೇಶನನ್ನು ಹಿಂಸಿಸುವ ಸಮಯದಲ್ಲಿ ಮಹಾಗಣಪತಿಯಿಂದ ಹತನಾಗುತ್ತಾನೆ ವ್ಯೋಮಾಸುರನ ಸಹೋದರಿ ನೂರು ಕೋಣಗಳನ್ನು ಏಕಕಾಲದಲ್ಲಿ ಭಕ್ಷಿಸಿ ಶತಮಹಿಷಿ ಎಂಬ ನಾಮಾಂಕಿತೆಯಾಗದು ತನ್ನ ಸಹೋದರ ವ್ಯೋಮಾಸುರನ ಹತ್ಯೆಯ ಪ್ರತಿಕಾರಕ್ಕಾಗಿ ಕೈಲಾಸಕ್ಕೆ ತೆರಳಿ ಮಹಾಗಣಪತಿಯಿಂದ ಹತಳಾಗುವ ಪುಣ್ಯ ಕಥಾಹಂದರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಗಮನಕ್ಕೆ ಬರಲೇ ಇಲ್ಲ ಕ್ಷಮಿಸಿ ಸಾಂಗೋಪ ನಿನ್ನ ಭೋಜನವಾಗುತ್ತಿರುವಾಗಲೇ ಆಗಮಿಸಿದೆ ಮೂಕ ವಿಸ್ಮಿತನಾದೆ ಏಕಕಾಲಕ್ಕೆ ಸಾಲು ಸಾಲಾಗಿ ನೂರು ಗೋಣಗಳನ್ನು ಭಕ್ಷಿಸಿದ ನೀನು ಜಗನ್ಮಾತೆ ನಿನ್ನ ಚರಣ ಪದ್ಮಗಳಿಗೆ ನಮೋ ನಮಃ ಅಂಗನೆ ಅಂಗನೇ ಯಾರಮ್ಮನೇನು ಇದೇಕೆ ಹೀಗೆ ಚಿಂತಾ ಕಲ್ತಲಾಗಿರುವೆ ಸಂಕಷ್ಟವಾದರೂ ಏನು ಲಾವಣ್ಯವತಿ ಜಗಜ್ಜನನಿಗೆ ನನ್ನನ್ನು ಶಚಿದೇವಿ ಎನ್ನುವರು ಸಿಂಧೂ ದೈತ್ಯನಿಂದ ನನ್ನ ಪತಿ ಸೆರೆ ನೊಂದು ಜರ್ಜರಿತಳಾಗಿರುವೆ ಮಾತೆ ಶೋಕಿಸದಿರು ಇಂದ್ರಾಣಿ ಸಿಂಧು ದೈತ್ಯನ ಅಂತ್ಯಕಾಲ ಸನ್ನಿಹಿತವಾಗುತ್ತಿದೆ ಅವನನ್ನು ದಮನಿಸುವ ಆದಿದೇವ ವಿಶ್ವಂಭರ ಮಾತೆ ಅಂಬಿಕೆ ಆ ಕಂದನನ್ನು ನಾನು ಸಮೀಪದಿಂದ ನೋಡಬಹುದೇ ಗಣೇಶನನ್ನು ಕ್ಷಣ ಕಾಲ ಅಪ್ಪಿ ಮುತ್ತಾಡಿ ನನ್ನ ಬಾಧೆಯನ್ನು ಶಮನಗೊಳಿಸಿಕೊಳ್ಳಲೇ ಓಹೋ ಅದಕ್ಕೇನು ನಿನ್ನ ದುಃಖ ನನ್ನ ಪುತ್ರನಿಂದ ತಡೆಯುವುದಾದರೆ ಇದು ಲಾಲಿಸು ಕಂದನನ್ನು ಜೋಪಾನ ಇವನು ತ್ರಿಕಾಲಜ್ಞಾನಿ ತ್ರಿಲೋಕ ವ್ಯಾಪಿ ನನ್ನ ಎಲ್ಲ ಆಸೆ ಪೂರೈಸಿಕೊಳ್ಳುವೆ ಎಲ್ಲದಕ್ಕೂ ಒಂದು ಅಂತ್ಯ ಇರುವೆ ನನ್ನ ಸಹೋದರನ ಸಂಹರಿಸಿದ ಈ 啊！ ಅಂತ್ಯ ನಮ್ಮ ಪುತ್ರ ಗಣೇಶನಿಂದ ಇದು ಇದುಳಾಗು ಶಾಂತಳಾಗು ಪಾರ್ವತಿ ರಾಕ್ಷಸಿಯೇ ಮೃಗವೇ ಬಂದು ಜಾಲಕ್ಕೆ ಬೀಳಲು ಸಿದ್ಧವಾದಾಗ ಬೇಡ ಅನ್ನುವರೇ ಮಾತುಗಳನ್ನು ಪಾರ್ವತಿ ದೇವಿ ನಿನ್ನಲ್ಲಿ ವಾಗ್ವಾದ ನಡೆಸಲು ಬಂದಿಲ್ಲ ನನ್ನ ಸಹೋದರನ ಅವನಾರೆಂದು ತಿಳಿದೆಯೇ ನಿನಗೆ ಕಂದ ವಿಶ್ವಂಭರ ಗಣೇಶ ಇದೀಗ ನಿನ್ನ ಕಾರಣಿ ಜನ್ಮದ ನೈಚಾರ್ಥ್ಯ ಅನಾವರಣಗೊಳ್ಳುವ ಸಮಯ ಸಾವಕಾಶ ಬೇಕೆ ಬಾ ಕಂದ ಗಣೇಶ నిన్నంతోగ కంటక అసురూ సంహరి భూభారవ ఇదే అవతార వెగినవను నో బూ నేను అనంతనూ నూ సూర్యనంతే స్థిరను చంద్రనంతే చరను పవనూ నూ నిర్వాతనూ నాను పంచభూతాత్మక షడ్వర్గ బాలకను నాను సప్త సరూ ಅಷ್ಟ ಸಿದ್ಧಿಯೂ ನಾನು ನವಗ್ರಹಗಳ ಪರಿಚಲನೆಯೂ ನಾನು ಇದು ನನ್ನ ಸಂಖ್ಯೆ ಇಲ್ಲದೆ ಚಲಿಸಲು ಪರಿಭ್ರಮಣ ಪರಿಕ್ರಮಗಳು ನನ್ನಿಂದಲೇ ಸಕಲ ಸೃಷ್ಟಿಗೆ ಕಾರಣೀಕರ್ತನಾದ ಚತುರ್ಮುಖ ಬ್ರಹ್ಮನೂ ನಾನೇ ಶಂಖಚಕ್ರ ಗದಾ ಪದ್ಮವನ್ನು ಹಿಡಿದು ದಶಾವತಾರದಿಂದ ದುಷ್ಟ ದೈತ್ಯರನ್ನು ಸಂಹರಿಸಿದ ಮಹಾವಿಷ್ಣುವು ನಾನೇ ತ್ರಿಶೂಲದಿಂದ ದುಷ್ಟ ಗಣೇಶ ಶಾಂತನಾಗು ಆದಿದೇವ ನಿನ್ನ ಅವತಾರದ ಕಾರಣಗಳು ಒಂದೊಂದಾಗಿ ಪರಿಹಾರವಾಗುತ್ತಿದೆ ಶಾಂತನಾಗು ಕಂದ ಶಾಂತ